ಅಪ್ಪ, ಅಮ್ಮ, ಅಪ್ಪ, ಅಮ್ಮ.
ಯಾಕೆ ಬರಕ್ ಹೋದೋ? ಹಾ, ಯಾಕೆ ಬರಕ್ ಹೋದೆ? ಓ, ನಮ್ಮ ಅಪ್ಪಯ್ಯ ನಮ್ಮಮ್ಮಯ್ಯ ಬದುಕಿಯವರು ಸತ್ಯವರು ಅಂತ ನೋಡ್ಕೊಂಡು ಹೋಗಕ್ ಬಂದ? ಹಂಗೆ ನನ್ನ ಸತ್ತೋಗಿದ್ರೆ ಮನೆ ಬೀಗ ಹಾಕ್ಕೊಂಡು ಬೆಂಗಳೂರಾಗೋ ತುಮಕೂರಾಗೋನೋ ಉದ್ದಲೆ ಹೊಡ್ಕೊಂಡು ಲಲ್ಲೆ ಹೊಡೆಯೋಣ ಅಂತ ತಿಳ್ಕೊಂಡಿದ್ದೆನ್ಲ. ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ, ಈಗ ಹೆಂಗೋ ಬಂದಿದ್ಯಾ, ಓಡೋಗು, ಒಂದಿಟ ಇಸುದು ಬಾಟ್ಲು ತಗೊಂಬೋಗಿ ಹೋಗಿ ಇಸ ಕೊಡಿ ನಮ್ಮಿಬ್ರಿಗೂ, ನಿಮ್ಮ ಅಮ್ಮಯ್ಯಗೂ ನನಗೂನು. ನಾವು ಕುಡ್ದು ಕಣ್ಣು ಮುಚ್ಕೊಂತೀವಿ, ನಿನ್ಗೆ ಇಷ್ಟ ಬಂದಂಗೆ ಮಾಡ್ಕೊಂಬಂತಿ. ಓಡೋಗು ಓಡೋಗು, ಒಂದಿಟ ಇಸ ತಗೊಂಬೋಗಿ ಹೋಗಿ.
ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ? ಯಾಕೆ ಹಿಂಗ್ ಮಾತಾಡ್ತಿದ್ಯಾ ಹೇಳು? ನಾನೇನ್ ತಪ್ಪು ಮಾಡಿದ್ದೀನಿ? ಹಾ, ಮದುವೆ ಆಗಿರೋದ್ ತಪ್ಪಾ?
ಏನನ್ನ ಮಾಡ್ಕೊಳಪ್ಪ, ನಮ್ಗೆ ಯಾಕೆ ಹೇಳ್ಚಾಳು? ನಮ್ಗೆ ಯಾಕೆ ಹೇಳ್ಚ? ಹಾ, ಯಾಕೆ ನೀನು ಇಷ್ಟಪಟ್ಟವಳನ್ನ ಮದುವೆ ಆಗ್ಬೇಕಾದ್ರೆ ತಾಳಿ ಕಟ್ಬೇಕಾದ್ರೆ ಬೇಕಿಲ್ಲ ತಂದೆ ತಾಯಿ? ಇವಾಗ ಯಾಕಪ್ಪ ಬರಕ್ ಹೋದೆ? ಆ, ಇವಾಗ ನಮ್ಮ ಮನೆ ಬಾಗಿಲು ಯಾಕೆ ತುಳ್ದೆ ಅಂತ ನಾನು ಕೇಳ್ತಿರೋದು. ಆ, ಓಡೋಗ್ಬಿಟ್ಟು ಅವಳು ಯಾಳ ಮದುವೆ ಆಗಿದ್ದಲ್ಲ, ಅವಳು ಯಾವಳ್ಳನ, ಅವಳು ಯಾವಳ ಬೇರೆ ಬೇರೆ ಜಾತಿ ಅಣ್ಣ. ಆ, ಅವಾಗ ಎತ್ತು ತಂದೆ ತಾಯಿ ನಿನ್ಗೆ ನೆನಪು ಬರ್ಲಿಲ್ವಾ? ಇವಾಗ ಬಂದೈತೆ ನಿನಗೆ ನೆನಪು, ಅಮ್ಮ ಐತೆ ಅಪ್ಪ ಐತೆ ನಮ್ಮ ಮನೆ ಬಾಗಿಲಿಗೆ ಹೋಗೋಣ ಅಂತಾನ. ಈಗ ಯಾಕಪ್ಪ ಬರಕ್ ಹೋದೆ? ಈಗ ಯಾಕೆ ಬರಕ್ ಹೋದೆ?
ಹಂಗಲ್ಲ ಕಣಪ್ಪ, ನಾನೇನಾದ್ರೂ ಲವ್ ಮಾಡ್ತಿರೋ ವಿಚಾರ ನಿನ್ಗೆ ಹೇಳಿದ್ರೆ ನೀನು ಒಪ್ಕೊಂತಿದ್ದ? ಹಾ, ಅವ್ರದೇ ಬೇರೆ ಜಾತಿ ನಮ್ದೇ ಬೇರೆ ಜಾತಿ ಅಂತ ಹೇಳ್ಬಿಟ್ಟು ನಾನು ಮದುವೆ ಆಗಕ್ ಬಿಡ್ತಿದ್ದ ನೀನು? ಅದಕ್ಕೆ ಹೇಳಿಲ್ಲ ಕಣಪ್ಪ. ಈಗ ಏನಾಗೈತೆ ಹೇಳು? ಹಾ, ಅವರು ಚೆನ್ನಾಗಿದ್ದಾರೆ, ಅವ್ರ ಮನೆ ಕಡೆಗೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ, ಇಬ್ರು ಚೆನ್ನಾಗಿರ್ತೀವಿ ಬಿಡಪ್ಪ. ಅರ್ಥ ಮಾಡ್ಕೊಳಪ್ಪ ಪ್ಲೀಸ್. ಹಾ, ಏನು ಆಗಿಲ್ಲ, ಈಗೆಲ್ಲ ಪ್ರಪಂಚದಾಗೆಲ್ಲ ಹಂಗೆ ನಡೀತಾ ಇತ್ತು ಕಣಪ್ಪ. ಹಾ, ಯಾವ ಜಾತಿನೋ ಯಾರೋ ಮದುವೆ ಆಗ್ತಾ ಇದ್ದಾರೆ, ಏನ್ ತೊಂದರೆ ಆಗ್ತಿಲ್ಲ, ಈಗ ಏನ್ ಸಮಸ್ಯೆ ಏನಾಗ್ತೈತೆ ಹೇಳು? ದಯವಿಟ್ಟು ನಮ್ಮನ್ನು ಒಪ್ಕೊಳಪ್ಪ ಪ್ಲೀಸ್.
ಮೆಟ್ನ ಹೊಡೆದು ಬಿಡ್ತೀನಿ ಲೋಪರ್ ನನ್ನ ಮಗನೇ. ಅವ್ರು ಯಾರು ಹೇಳ್ ತಿಂತಾರೆ ಅಂತ ನೀನು ಹೇಳ್ ತಿಂಚಲ್ಲ. ಸ್ವಾಮಿ ಶಾಂತಂ ಪಾಪಂ ಶಾಂತಂ ಪಾಪಂ. ಬ್ರಾಹ್ಮಣರು ಬಾಯಾಗೆ ಕೆಟ್ಟ ಮಾತು ಬರ್ಸ್ಬೇಡ ಕಣೋ, ಬ್ರಾಹ್ಮಣರು ಬಾಯಾಗೆ ಕೆಟ್ಟ ಮಾತು ಬರ್ಸ್ಬೇಡ ನೀನು. ಹಾ, ನಾವು ದಿನ ಮಂತ್ರ ಹೇಳ್ಕೊಂಡು ಹೋಮ ಅವನ ಅವನ ಅಂತ ಮಾಡ ಅಂತ ಮನೆಗಳು ಕಣ ನಮ್ಮವು. ಹಾ, ಅವು ಯಾರೋ ಬೇರೆಯವ್ರನ್ನ ಕರ್ಕೊಂಬಂದು ನೀನು ಮನೆ ತುಂಬಿಸ್ಕೊ ಅಂತಂದ್ರೆ ಹೆಂಗ ತುಂಬಿಸ್ಕೊಂಬ ನಾನು? ಆ, ಇರೋನ ಒಬ್ಬ ಮಗ, ನಮಗೂ ಆಸೆ ಆಕಾಂಕ್ಷೆಗಳು ಇರಲ್ವೇ? ಹೆಣ್ಣು ನೋಡ್ಬೇಕು, ಒಳ್ಳೆ ಹೆಣ್ಣು ನೋಡ್ಬೇಕು, ನನ್ನ ಮಗು ಮದುವೆ ಮಾಡಬೇಕು, ನೆಂಟ್ರನ್ ಕರಿಬೇಕು, ಅವ್ರಿಗೆಲ್ಲ ಊಟ ಹಾಕ್ಬೇಕು, ಒಳ್ಳೆ ಚೌಟ್ರಿ ಬುಕ್ ಮಾಡಬೇಕು, ಎಲ್ಲಾರ ಜೊತೆಗೂ ಮದುವೆ ಮಾಡ್ಬೇಕು, ನನ್ನ ಮಗುನ ನಾವು ಸಂಭ್ರಮ ಪಡ್ಬೇಕು ಅಂಬುದು ನಮ್ಗೆ ಆಸೆ ಇರಲ್ವಲ್ಲ ಹಂಗಾರೆ? ಹಾ, ನಿಮ್ಮ ಇಷ್ಟದಂಗೆ ನೀವು ಹೋಗ್ಬಿಟ್ಟು ಮದುವೆ ಆಗ್ಬಿಟ್ರೆ ಆಕೈತೆ ಆಕೈತೆ ನೋಡು. ನಾವು ನಿಮ್ಮನ್ನ ಹುಟ್ಸಿ ಬೆಳೆಸಿ ಸಾಕಿ ಸಲಹಿ ವಿದ್ಯಾಭ್ಯಾಸ ಕೊಡಿಸಿ ಇಷ್ಟು ದೊಡ್ಡರಾಗಿ ಮಾಡಿರ್ತೀವಲ್ಲ, ನೀವು ಒಂದಿಟ್ಟು ಬಲ್ತ್ಕಂತಲೇ ಓಡಾಕ್ಬಿಟ್ಟು ಯಾರನ್ನ ಮದುವೆ ಆಗ್ಬಿಟ್ರೆ ಏನಪ್ಪ ಮಾಡೋದು ನಾವು? ಏನ್ ಮಾಡೋಣ ಹೇಳು? ಹಾ, ಈಗ ನಾನು ನಿಮ್ಮಮ್ಮ ಇದ್ದೀವಿ, ನ್ಯಾಣಿಗಿಣ್ಣಾಕೊಂಡು ಸತ್ತೋಗ್ಬಿಡೋಣ? ಹೇಳಪ್ಪ, ಏನ್ ಮಾಡೋಣ ಹೇಳು?
ಅಪ್ಪ, ಈಗ ನನ್ನ ಜೊತೆ ನನ್ನ ಹೆಂಡ್ತಿನೂ ಬಂದವಳಪ್ಪ, ಪ್ಲೀಸ್ ಬೈಬೇಡ ಕಣಪ್ಪ, ಕರಿತೀನಿ. ಅನು, ಅನುಪಮ, ಅನುಪಮ, ಬಾರೇ ಇಲ್ಲಿ.
ಅಲೆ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 . ಲೇ, ಏ ಇವಳೇ, ಬಾರೆ ಇಲ್ಲಿ, ಬಾರೆ. ಯಾರು ಬಂದವ್ರು ನೋಡ್ ಬಾರೆ. ನಿನ್ನ ಮಗ ಯಾರನ್ನೋ ಕರ್ಕೊಂಬಂದಿಲ್ಲಿ ಮನೆ ಮುಂದೆ ನಿಲ್ಸ್ಬಿಟ್ಟು ನೀನ್ ಸೊಸೆ ಮಾಡ್ಕ, ಸೊಸೆ ಮಾಡ್ಕ ಅಂತ ಇದ್ದಾನೆ. ಬಾರೆ ನೋಡ್ ಬಾರೆ, ಕಣ್ ತುಂಬ್ಕ ಬಾ ಇದನ್ನ. ಇನ್ನು ಏನೇನ್ ನೋಡ್ಬೇಕು, ಬಾರೆ ನೋಡ್ ಬಾರೆ.
ಯಾಕೋ ವಿನಾಯಕ, ಯಾಕೋ ವಿನಾಯಕ ಹಿಂಗ್ ಮಾಡ್ದೆ ನೀನು? ಆ? ಯಾಕೆ ಹಿಂಗ್ ಮಾಡ್ದೆ? ಎಷ್ಟು ಪ್ರೀತಿಯಿಂದ ಸಾಕಿದ್ನಲ್ಲ ನಾನ್ ನಿನ್ನ. ಇರೋನೊಬ್ಬ ಮಗ, ಇರೋನೊಬ್ಬ ಮಗ. ಏನಾನ ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮಗ್ ದಿಕ್ಕ್ಯಾರು ದೆಸೆ ಯಾರು ಅಂತ ನಾವು ನೋಡ್ಕೊಂಡ್ ಸಾಕಿದ್ನೆಲ್ಲೋ. ನಿಮ್ಮ ಅಪ್ಪ ಹಿಂಗ್ ಹೇಳಿದ್ರೆ ಬೈತೈತ್ ನಿಮ್ಮ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಕಣ್ಣಾಕಿ ಕೆಂಡ್ ಸಾಕಿದ್ನಲ್ಲ ವಿನಾಯಕ ನಿನ್ನ. ನೀನ್ ನೋಡಿದ್ರೆ ಈ ಬದುಕ್ ಮಾಡ್ಕೊಂಬಂದ್ ಕೂಕೊಂಡಿದ್ದ ಇವಾಗ. ಆ ಇರೋನೊಬ್ಬ ಮಗಿಂತ ಬದುಕ್ ಮಾಡಿರ್ ನಾವ್ ಎತ್ತಲ ಹೋಗೋದು, ಹಾಳಾಗ್ ಹೋಗೋದು ಹೇಳಲ್ಲ. ಆ ಯಾಕೋ ನಿನ್ಗೇನ್ ಅಂತದ್ ಕಮ್ಮಿ ಮಾಡಿದ್ವು ನಾವು? ನಾನು ನಿಮ್ಮ ಅಪ್ಪಯ್ಯನ ನಿನ್ಗೆ ಹೆಣ್ಣು ನೋಡಿ ಮದುವೆ ಮಾಡ್ತಿರ್ಲಿಲ್ವೇ? ನೀನೇ ಹುಡುಕಿಣಿಜಲ್ಲ. ಅಯ್ಯೋ ದೇವ್ರೇ, ಊರಾಗ ಹೆಂಗಪ್ಪ ನಾವು ತಲೆ ಎತ್ಕೊಂಡ್ ತಿರ್ಗೋದು? ನಿಮ್ಮ ಅಪ್ಪಯ್ಯ ದೇವಸ್ಥಾನಗಳಿಗೆ ಹೋಗಿ ಮಂತ್ರ ಹೇಳಿ ಪೂಜೆ ಮಾಡ್ಬತ್ತೈತಿ, ಗೃಹ ಪ್ರವೇಶಕ್ಕೆ ಹೋಗ್ತೈತಿ, ಪೂಜೆ ಮಾಡ್ತೈತಿ, ಎಲ್ಲಾ ತಗೋ ಹೋಗ್ಬಿಟ್ಟು ಪೂಜೆ ಮಾಡಿ ಆ ಬ್ರಾಹ್ಮಣರ ಮನೆ ಬ್ರಾಹ್ಮಣರ ಮನೆ ಅಂತ ಕರೀತಾರೆ ನಮ್ಮನ್ನ. ನೀನಿಂತ ಅಲ್ಕ ಕೆಲಸ ಮಾಡ್ಕೊಂಬೈತಲ್ಲ, ನಮ್ಗೆ ಯಾರೋ ಬೆಲೆ ಕೊಡ್ತಾರೆ ನೂರಾಗೆ? ಯಾರು ಬೆಲೆ ಕೊಡ್ತಾರೆ?
ಅಮ್ಮ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ? ಅಯ್ಯ, ಈಗ ನೀನ್ ಟಿವಿ ನೋಡಲ್ವಾ? ಪ್ರಪಂಚದಾಗ ಏನಾಗ್ತೈತೆ ಎಂಬುದು ಗೊತ್ತು ತಾನೆ? ಅವ್ರಿವ್ರಿಗೋಸ್ಕರ ನಾವು ಬದುಕಕ್ಕಾಗುತ್ತಾ? ನಮ್ ಬದುಕು ನಮ್ ಜೀವನ ಅಲ್ವಾ? ಆ? ಯಾರನ್ನ ಮನೆಗೆ ಇವತ್ತು ಊಟಕ್ಕಿಲ್ಲ ಅಂದ್ರೆ ಯಾರನ್ನ ತಂದ್ಕೊಂಡ್ ಕೊಡ್ತಾರ? ನಾವು ದುಡಿಬೇಕು, ನಾವು ತಿನ್ಬೇಕು ತಾನೆ. ಅವ್ರು ಯಾರೋ ಏನೋ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಇಷ್ಟದಂಗೆ ಬದುಕದೆ ಇರಕ್ಕಾಗ್ತೈತಾ? ಯೋಚನೆ ಮಾಡಿ ನೀನೇನ. ಸುಮ್ಮನೆ ಏನೇನೋ ಮಾತಾಡ್ಬೇಡಮ್ಮ. ಕೇಳಿಸ್ಕೊಂಡೇನೆ, ಕೇಳಿಸ್ಕೊಂಡೆ ನಿನ್ನ ಮಗನ ಮಾತಾ? ಎತ್ತು ತಂದೆ ತಾಯಿಗೆ ಬುದ್ಧಿ ಹೇಳಕ್ ಬರ್ತಾ ಇದ್ದನ್ ಲೆಕ್ಕ ಹಾಕು. ಹಾ, ನೆಟ್ಟಗ್ ಶೆಡ್ಡಿ ಕೆಮಕ್ ಬರ್ತಿರ್ಲಿಲ್ಲ ನನ್ನ ಮಗುಗೆ. ನಾನು ಹುಡ್ದಾರಕ್ ಸಿಕ್ಕಾಕಿ ಶೆಡ್ಡಿ ಕೆಮದ್ ಹೆಂಗೆ ಅಂತ ಹೇಳ್ಕೊಂಡ್ ಕೊಟ್ಟಿದ್ದೀನಿ. ಇವಾಗ ನೋಡಿರೆ, ಹಾ, ಯಮ್ಮ ಹಿಂಗ್ ಬದುಕ್ಬೇಕು, ಯಪ್ಪ ಹಿಂಗ್ ಬದುಕ್ಬೇಕು ಅಂತನ ನಮಗೆ ಹೇಳ್ಕೊಂಡ್ ಕೊಡಕ್ ಬರ್ತಾ ಇದ್ದಾನಲ್ಲ, ಲೆಕ್ಕ ಹಾಕು. ಏಯ್ ಲೇ, ನೀನೇನೋ ಹೇಳಿದ್ದು, ನೀನ್ ಹೇಳಿದ್ದೇನು ಹೇಳು? ಹಾ, ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮಿಷ್ಟದಂಗೆ ಬದುಕದಂಗೆ ಇರಕ್ಕಾಕೈತೇನಮ್ಮ ಅಂತ ಹೇಳ್ತಿದ್ದಲ್ವೇ? ಏ, ನಾವು ಬದುಕ್ತಿರೋದು ಊರ ಕಣಪ್ಪ, ನಾಲ್ಕು ಜನದ ಮಧ್ಯದಾಗೇನ? ಹಾ, ನಾವು ಎಲ್ಲನೋ ಪಿಸಾಚಿಗಳ ಥರ ಎಲ್ಲ ಒಬ್ರೊಬ್ರೆ ಇದ್ದು ಆ ಒಂಟಿ ಜೀವನ ಮಾಡ್ತಿದ್ರೆ ನಾವು ಕೇಳ್ತಿರ್ಲಿಲ್ಲ. ಈಗ ನೀನ್ ಹಿಂಗ್ ಮದುವೆ ಆಗಿ ಬಂದಿದ್ಯಲ್ಲ, ನಾನು ಊರಕ್ ಹೋದ್ರೆ ಮರ್ಯಾದೆ ಕೊಡ್ತಾರೇನ ಯಾರನ್ನ? ಹಾ, ಏ ಹೋಗಿ ಐನಾರು ಮನೆಗೇನೋ ಅವ್ರ ಮಾತೇನ್ ಕೇಳ್ತ? ಅವ್ರ ಮನೆಗೆ ನಾಲ್ಕು ತೂತ ಇದಾವೆ, ಅವನ ಮಗನೇ ಯಾವ್ದೋ ಬೇರೆ ಜಾತಿ ಹುಡುಗಿ ಮದುವೆ ಆಗಿ ಬಂದವನೆ, ಈ ಅಪ್ಪನ್ ಏನ್ ಶಾಸ್ತ್ರ ಕೇಳೋದ್ ನಾವು ಅಂತಾರೆ. ಹಾ, ಏನ್ ಉತ್ತರ ಕೊಡೋಣ ಅವಾಗ ನಾನು? ಏನ್ ಉತ್ತರ ಕೊಡೋಣ ಅವಾಗ ನಾನು?
ಯಾ, ನಿಲ್ಸಪ್ಪ ಸಾಕತ್ತ. ಏನ್ ಜಾತಿ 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 ಅಂತ ಯಾವಾಗಲೂ ಬಡ್ಕೊಂತಿರತ್ತ? ಏನಪ್ಪ ಜಾತಿ? ಹಾ, ಯಾವ ಜಾತಿ ಹೇಳು? ಏನ್ ಬೇರೆ ಜಾತಿ ಮದುವೆ ಆಗ್ಬಿಟ್ರೆ ಸತ್ತೋಗ್ಬಿಡ್ತಾರ? ಯಾಕೆ ಅವ್ರೇನು ಅನ್ನ ತಿಂದಂಗೆ ಏನ್ ವಿಷ ತಿಂತಾರೆ ಏನಾದ್ರೂ, ಅಥವಾ ಸಗಣಿ ತಿಂತಾರೆ? ಏನ್ ಮಾತಾಡ್ತೀಯಪ್ಪ ನೀನು? ಹಾ, ಬ್ರಾಹ್ಮಣರಾಗಿ ಅಂತ ಮಾತಾಡ್ಬಾರ್ದು ನಾವೆಲ್ಲನ. ಹಾ, ನಾಲ್ಕು ಜನಕ್ಕೆ ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅಂತ ಬ್ರಾಹ್ಮಣರು ಆಶೀರ್ವಾದ ಮಾಡ್ಬೇಕು. ಅದನ್ ಬಿಟ್ಟು ಕೆಳ ಜಾತಿ, ಮೇಲ್ ಜಾತಿ, ಮಧ್ಯ ಜಾತಿ ಅಂತ ಏನಪ್ಪ ನೀನ್ ಮಾತಾಡೋದು? ನಾನು ಆಗಿಂದ ಕೇಳಿಸ್ಕೊಂತಾನೆ ಇದ್ದೀನಿ. ನಾನು ಬಂದಿದ್ದು ಏನು ನಿಮ್ಮನ್ನ ಬಿಟ್ಟು ಬದುಕಕ್ಕೆ ನನಗೆ ಶಕ್ತಿ ಇಲ್ಲ ಅಂತಲ್ಲ. ಹೆತ್ತ ತಂದೆ ತಾಯಿಗೆ ಹೇಳ್ಬೇಕು, ಹೆತ್ತ ತಂದೆ ತಾಯಿ ಆಶೀರ್ವಾದ ತಗೋಬೇಕು ಅಂತ ಬಂದಿರೋದು. ಏನ್ ಬಂದು ನಾನು ಆಗಿಂದ ನೋಡ್ತಾ ಇದ್ದೀನಿ, ಜಾತಿ ಜಾತಿ, ಆ ಜಾತಿ ಈ ಜಾತಿ ಅಂತ ಹೇಳ್ತಿದ್ಯಾ? ನಿಲ್ಸು ಸಾಕಿನ ಜಾತಿ ಬಗ್ಗೆ ಮಾತಾಡೋದ್ನ. ಲೇ ಲೇ ವಿನಾಯಕ, ಯಾಕೋ ನಮ್ಮ ಹೊಟ್ಟೆ ಉರಿಸ್ತಿದ್ಯಾ? ಹಾ, ನಿಮ್ಮ ಅಪ್ಪಯ್ಯನ ಎದುರುಗಡೆ ನಿಂತ್ಕೊಂಡು ಮಾತಾಡಕ್ಕೆ ಎದುರ್ಕಂತಿದ್ದೆಲ್ಲೋ, ಇವಾಗ ಇವಳು ಯಾರನ್ನೋ ಜೊತೆ ಕರ್ಕೊಂಬಂದ್ಬಿಟ್ಟು ನಿಮ್ಮ ಅಪ್ಪಯ್ಯನ ಎದುರಿಗೆ ಮಾತಾಡ್ತಿದ್ಯಲ್ಲ. ಹಾ, ಹೇ, ನಿಮ್ಮ ಅಪ್ಪಯ್ಯನ ಎದುರಿಗೆ ಮಾತಾಡಂಗ ಆಗ್ಬಿಟ್ಟಲ್ಲ ನೀನು. ಲೆಕ್ಕ ಹಾಕು ನೀನು. ಇವಾಗ ನಾವ್ ಒಂಚೂರು ದಿಮ್ಗಿದ್ದಂಗೆ ಇವಾಗಲೇ ಹಿಂಗ್ ಮಾತಾಡ್ತ್ಯಾ. ನಮ್ಮನ್ ವಯಸ್ಸಾದ್ಮೇಲೆ ನೋಡ್ಕೊಂಚಲ್ಲ ನೀನು. ಹಾ, ಏ ಬಿಡು, ಎಲ್ಲ ಒಂದ್ ಮೂಲೆಗೆ ಬಿದ್ದಿರ್ತಾರೆ. ಆಗ ಏನೋ ಸಾಯ್ಲಿ ಬಿಡು ಅಂತಾನ. ಬೇಕಾದ್ರೆ ನೀನೇನ ಯಾತನ ಹಾಕ್ ಕೊಟ್ಬಿಟ್ಟು ಸಾಯಿಸ್ತೀಯ ಕಣೋ. ಯಾಕೋ ಹಿಂಗ್ ಮಾತಾಡ್ತೀಯ ವಿನಾಯಕ? ಮಾತಾಡ್ಬೇಡ ಕಣೋ ಹಿಂಗೆ. ಹಾ, ಎತ್ ಕಳ್ಳಿಗೆ ಸಂಕಟ ಆಕೈತ್ ಕಣಪ್ಪ, ಹಿಂಗ್ ಮಾತಾಡ್ಬೇಡ ನೀನು. ಅಲ್ಲಮ್ಮ, ನಾನು ಆಗಿಂದ ಅಪ್ಪಗೆ ಹೇಳ್ತಾನೆ ಇದ್ದೀನಿ ತಾನೆ, ಆದ್ರೂ ಕೂಡ ಅದೊಂದು ಹೇಳೋದು, ಇದೊಂದು ಹೇಳೋದು, ಅದೊಂದು ಹೇಳೋದು, ಇದೊಂದು ಹೇಳೋದು ಮಾಡ್ತಾನೆ ಇದ್ದಾರೆ. ಒಟ್ನಲ್ಲಿ ನಮ್ಮಿಬ್ರು ಒಪ್ಕೊಂತಾನೆ ಇಲ್ಲ. ನಾನೇನಮ್ಮ ಮಾಡ್ಲಿ? ಹಾ, ಈಗ ಲವ್ ಮಾಡೋದ್ ತಪ್ಪಾ? ಏನು ಲವ್ ಮಾಡೋದ್ ತಪ್ಪಾ? ಈಗ ಓಕೆ, ನಾನಂತೂ ನಿಮಗೆ ತೊಂದರೆ ಕೊಡಲ್ಲ. ಸರಿ, ನಾನು ಹೋಗ್ಬಿಡ್ಲಾ? ಮನೆಗೆ ಬರ್ದಂಗೆ ಎಲ್ಲಾದ್ರೂ ದೂರ ಹೋಗ್ಬಿಡ್ಲಾ? ಹೇಳು. ಯಾಕಮ್ಮ ಹಿಂಗ ಅಪ್ಪ ಒಪ್ಕೊಂತಿಲ್ಲ? ಪ್ಲೀಸ್ ನೀನಾದ್ರೂ ಹೇಳಮ್ಮ. ಹಂಗಲ್ಲ ಕಣ್ಲ ವಿನಾಯಕ, ಹಂಗಲ್ಲ ಕಣೋ. ನಮ್ದು ಮನೆತನ, ಊರಾಗೆ ಒಂದು ಬೆಲೆ ಗೌರವ ಕೊಡೋ ಅಂತ ಮನೆತನ. ನಮ್ಮನೆಗೆ ಇಂಥ ಕೆಲ್ಸಗಳಾಗ್ಬಿಟ್ರೆ ಊರರು ಆಡ್ಕಮಕ್ಕೆ ಒಳ್ಳೆ ದಾರಿ ಸಿಕ್ತಂಗ ಆಕೈತ್ ಕಣಪ್ಪ. ಅರ್ಥ ಮಾಡ್ಕೊಳ್ಳೋ. ಬೇಡ ಕಣೋ, ಇದು ನಮ್ಗೆ ಬೇಡ. ಬಿಟ್ಟು ಬಂದ್ಬಿಡು ಅವ್ರ ಮನ್ಗೆ ಹೋಗಿ, ಅವ್ರ ಮನೆಗೆ ಬಿಟ್ಟು ಬಂದ್ಬಿಡು ಈ ಹುಡುಗಿನ. ಅಮ್ಮ, ಏನಮ್ಮ ಹೇಳ್ತಿರೋದು ನೀನು? ತಾಳಿ ಕಟ್ಟಿದ ಹುಡುಗಿನ ತಗೊಂಡೋಗಿ ತಾಳಿ ಬಿಚ್ಚಿ ಅವ್ರ ಮನೆ ಹತ್ರ ಬಿಟ್ಟು ಬಾ ಅಂತ ಹೇಳ್ತಿದ್ಯೇನಮ್ಮ? ನಿನಗೆ ಇದು ಸರಿ ಅನ್ನಿಸ್ತೈತೇನಮ್ಮ? ಯಾಕಮ್ಮ ಹಿಂಗ್ ಮಾತಾಡ್ತಿದ್ಯಾ ನೀನು? ನಿನ್ನ ಮಗಳಿಗೆ ಈ ತರ ಮೋಸ ಆಗ್ಬಿಟ್ಟಿದ್ರೆ ನೀನ್ ಸುಮ್ಮನಿರ್ತಿದ್ದ? ನಿನ್ಗೊಬ್ಳು ಮಗಳಿದ್ದು, ಹಾ, ಯಾರೋ ಹುಡುಗ ಲವ್ ಮಾಡಿ ಅವಳನ್ನ ತಂದು ಮದುವೆ ಆಗಿ ತಂದು ನಿಮ್ಮ ಮನೆಗೆ ಬಿಟ್ಟೋಗಿದ್ರೆ ನೀನು ಒಪ್ಕೊಂತಿದ್ದ? ಹೇಳಮ್ಮ, ಬೇರೆಯವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯನೇನಮ್ಮ? ಯಾಕಮ್ಮ ಹಿಂಗ್ ಮಾತಾಡ್ತೀಯ? ಯಾಕಮ್ಮ ಹಿಂಗ್ ಮಾತಾಡ್ತೀಯ? ನೋಡು, ನೀವಿಬ್ರು ಇದೇ ಥರನೇ ಮಾತಾಡ್ತಾ ಮಾತಾಡ್ತಾ ಹೋದ್ರೆ ನಾನು ನಿಜವಾಗ್ಲೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ ಅಷ್ಟೇ. ರೀ ರೀ, ನೋಡ್ರಿ, ಇವನೇನೋ ಪೊಲೀಸ್ ಸ್ಟೇಷನ್ ನೋಮ್ತಾ ಇದ್ದಾನೆ. ನೋಡ್ರಿ, ಏನೋ ಪೊಲೀಸ್ ಸ್ಟೇಷನ್ ನೋಮ್ತಾ ಇದ್ದಾನೆ.
ಕಂಪ್ಲೇಂಟ್ ಕೊಡ್ಚಲ್ಲ ಪೊಲೀಸ್ ಸ್ಟೇಷನ್ಗೆ? ಹೋಗಲ್ಲ, ಕೊಡೋಗಲ್ಲ, ಕೊಡೋಗೋ. ಏನಂತ ಕೊಡ್ಚಲ್ಲ ಕಂಪ್ಲೇಂಟ? ಏನಂತ ಕೊಡ್ತೀಯ? ಹಾ, ನಮ್ಮ ಅಪ್ಪಯ್ಯ ಅಮ್ಮಯ್ಯ ನನ್ನ ಮದುವೆ ಒಪ್ಕೊಂಬ್ಲಿಲ್ಲ ಅಂತ ಕೊಡ್ತೀಯ? ಹೋಗ್ ಕೊಡೋಗೋಗಿ. ಆಹಾ, ಏನು ಎದುರ್ಸಕ್ ಬಂದಿದ್ಯಾ ಇಲ್ಲಿ? ನಡೆ ಆಚಿಲಿಂದನ.
ಅನು, ಇವರು ನಮ್ಮಿಬ್ರು ಮದುವೆ ಒಪ್ಕೊಳಂಗ್ ಕಾಣಲ್ಲ. ನಡಿ, ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ನಾನು ಏನು ಮಾಡಬೇಕು ಅಂತನ. ನಡಿ ಹೋಗೋಣ. ಈಗ ನಮ್ಮೂರು ಗೌಡ್ರಿದ್ದಾರೆ. ನಮ್ಮೂರಲ್ಲಿ ಯಾವುದೇ ಕಾರಣಕ್ಕೂ ಗೌಡ್ರನ್ನ ಮೀರಿ ಪೊಲೀಸ್ ಸ್ಟೇಷನ್ಗೆ ಯಾರೂ ಹೋಗಲ್ಲ. ಅವ್ರ ಗೌಡ್ರ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿ ಆಮೇಲೆ ನಾನು ಮುಂದಿನ ಕೆಲಸ ಮಾಡ್ತೀನಿ. ನಡಿ ಅನು, ಹೋಗೋಣ. ವಿನಿ, ನಾನೊಂದ್ಸಲಿ ಅತ್ತೆ ಮಾವನ ಹತ್ರ ಮಾತಾಡ್ಲಾ? ಅಯ್ಯೋ, ನಾನು ಮಾತಾಡಿದ್ರೆ ಒಪ್ಕೊಂತಿಲ್ಲ, ಇನ್ನೇನಾದರೂ ನೀನು ಮಾತಾಡಿದ್ರೆ ಬೆಂಕಿ ಬಿರುಗಾಳಿ ಸೇರಿ ಇಬ್ಬರನ್ನು ಇಲ್ಲಿಂದ ಒದ್ದೆ ಓಡಿಸ್ಬಿಡ್ತಾರೆ. ಬೇಡ ಕಣೆ, ಮಾತಾಡೋದು ಬೇಡ. ಅಲ್ಲ ವಿನು, ನಾನೊಂದ್ಸಲಿ ಟ್ರೈ ಮಾಡ್ಲಾ ಅಂತ ಕೇಳ್ತಿರೋದು ನಾನು. ಆಯಿತು, ನಿನ್ನಿಷ್ಟ. ಹಾಂ, ನೀನು ಮಾತಾಡ್ತೀನಿ ಅಂದರೆ ಮಾತಾಡೊಂದ್ಸಲಿ. ಆಂಟಿ, ಅಂಕಲ್, ದಯವಿಟ್ಟು ನಮಗೆ ಕ್ಷಮಿಸಿ. ನಿಮ್ಗೆ ಹೇಳಿದೆ ನಾವು ಮದುವೆ ಆಗಿದ್ದೀವಿ. ನೀವಿಬ್ಬರು ಯಾಕೆ ನಮ್ಮನ್ನು ಹೊರಗಡೆ ಹಾಕಿದಿರೋ, ನಮ್ಮನೇಲೂ ಕೂಡ ನಮ್ಮಿಬ್ಬರನ್ನ ಹೊರಗಡೆ ಹಾಕಿದ್ದಾರೆ. ಅವರು ನಮ್ಮನ್ನು ಒಳಗಡೆ ಸೇರಿಸಿಲ್ಲ. ನೀವು ಎರಡು ಮನೆಯವರು ಈ ಥರ ನಮ್ಮನ್ನು ಹೊರಗಡೆ ಹಾಕಿದ್ರೆ ನಮ್ಗೆ ಯಾರು ದಿಕ್ಕು ಹೇಳಿ? ಹಾಂ, ದಯವಿಟ್ಟು ಕ್ಷಮಿಸ್ಬಿಡಿ, ಆಗೋದಾಗೋಗ್ಬಿಟ್ಟಿದೆ. ನಮ್ಮನ್ನು ನಿಮ್ಮ ಒಳಗೆ ಸೇರಿಸ್ಕೊಳ್ಳಿ ಪ್ಲೀಸ್. ಆಂಟಿ, ಅಂಕಲ್, ನಿಮಗೆ ಕೈ ಮುಗಿದು ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ದಯವಿಟ್ಟು ಕ್ಷಮಿಸಿ.
ಓಹೋ, ಬಂದ್ಲು ಕಣೆ, ಬಂದು ನೋಡೆ ನಿನ್ ಸೊಸೆ ಮಾತಾಡಕ್ಕೆ. ಆಹಾ, ಇಟೊತ್ತಿನ ತಕನ ಗಂಡಗ್ ಬುದ್ಧಿ ಹೇಳಿದ್ದಾತು, ಈಗ ಹೆಂಡತಿಗೆ ಬುದ್ಧಿ ಹೇಳ್ಬೇಕೀಗ. ಹಾ, ನಿಮ್ತ ಮಾತಾಡಕ್ಕೇನು ಉಳ್ದಿಲ್ಲ. ನಡೀರಿ ಇಲ್ಲಿಂದ ಮೊದ್ಲು, ನಡೀರಿ ನಡೀರಿ ಇಲ್ಲಿಂದ, ಜಾಗ ಖಾಲಿ ಮಾಡ್ರಿ.
ಮಾವ, ಪ್ಲೀಸ್ ಮಾವ, ಅರ್ಥ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಅತ್ತೆ, ಮಾವಿಗೆ ನೀವಾದರೂ ಹೇಳಿ.
ಮಾವ? ಯಾರ್ಗಮಣಿ ಮಾವ? ಯಾರಿಗ್ ಮಾವ? ಇವೆಲ್ಲ ನನಗೆ ಚೆನ್ನಾಗಿರಲ್ಲ ನೋಡು. ಇಲ್ಲಿಂದ ನಾ ಮರ್ಯಾದೆಯಿಂದ ಹೋದ್ರೆ ಗೆದ್ಕಂಡ್ರಿ, ಇಲ್ಲಾಂದ್ರೆ ನೋಡು ನಾನು ಬಾಯಾಗೆ ಹೊಲ್ಸ್ ಮಾತು ಕೇಳ್ಬೇಕಾಕೈತೆ. ಹಾ, ಏ ಕರ್ಕೊಂಡು ಹೋಗಳಿ ಇವಳನ್ನ. ಆ ಹೆಣ್ತಿ ಚೂ ಬಿಟ್ಟಿದ್ದಿ, ಹೆಣ್ತಿನ ಒಳಗೆ ಸೇರಿಸ್ಕೊಂತಾನ. ಇವೆಲ್ಲ ನಡೆಯಲ್ಲ, ನಡಿ ನಡಿ. ಅದೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ಗೌಡ್ರು ಮಂತಕ್ ಹೋಗ್ತೀನಿ ಅಂತಿದ್ದಲ್ಲ, ಹೋಗ ಇಲ್ಲಿಂದ ಮೊದ್ಲು.
ಅನು, ಅರ್ಥ ಆಗ್ತಿಲ್ವೇನೆ ನಿನಗೆ? ಪ್ಲೀಸ್ ಬಾ, ಹೋಗೋಣ ನಾವು. ಹಾ, ಗೌಡ್ರ ಮನೆ ಹತ್ರ ಹೋಗೋಣ ಬಲ್ಲಿ. ಇಲ್ಲಿ ನಮಗೆಲ್ಲ ನ್ಯಾಯ ಸಿಗಲ್ಲ. ನಮ್ಮೂರಿಗೆ ಗೌಡ್ರು ದೇವ್ರು, ಅಲ್ಲಿಗೆ ಹೋಗೋಣ ಬಾ. ಬಾನು. ಆಯ್ತು, ನಡಿ ವಿನಿ, ಹೋಗೋಣ.
ಆಹಾಹಾಹಾ. ಇಬ್ರು ಬಂದವ್ರೆ, ನನ್ನ ಒಳಗೆ ಸೇರಿಸ್ಕೊಳ್ರಿ, ನನ್ನ ಒಳಗೆ ಸೇರಿಸ್ಕೊಳ್ರಿ, ನಮ್ಮಿಬ್ರು ಮಗ ಸೊಸೆ ಅಂತ ಒಪ್ಕೊಳ್ರಿ ಅಂತಾನೆ. ನಾನು ಬಿಟ್ಕೊಂತೀನಿ ಒಳಗೆ? ನಾನು ಸತ್ರು ಬಿಟ್ಕೊಂಬಲ್ಲ.
ಅಲ್ಲ ಕಣ್ರಿ, ಇರೋನೊಬ್ಬ ಮಗ, ಅವನು ಮನೆ ಬಿಟ್ಟು ಹೋದ್ರೆ ನಾವು ಯಾರಿಗೋಸ್ಕರ ಬದುಕ್ಬೇಕು ಹೇಳ್ರಿ? ಹಾ, ಮಗನು ಚೆನ್ನಾಗೇ ಐತಿ ಅಂತ ಏನು ಕುಂಟೆಲ್ಲ ಕುಳ್ಳೆಲ್ಲ ಕರಗಿಲ್ಲ, ಲಕ್ಷಣವಾಗಿ ಐತಿ. ನಾವು ಯಾಕೆ ಒಪ್ಕೋಬಾರ್ದು?
ಮೆಟ್ನ ಹೋಯ್ತೀನಿ ನಿನ್ನ, ನಡಿಯ ಒಳಿಕೆ. ಆ ಬೊತ್ತ ಬೊತ್ತ ನೀನು ಅದಂಗ ರಾಯರು ಕುದುರೆ ಕತ್ತೆ ಆತೋ ಅಂತಾರಲ್ಲ, ಹಂಗ್ ಮಾತಾಡ್ತೀಯ. ಇಟೊತ್ತಿನ ತಕ ಅವ್ರ ಎದುರಿಗೆ ರೇಗಾಡಿ ಅವ್ರು ಹೋದ್ಮೇಲೆ ಆ ಒಪ್ಕ ಅಂತ ಹೇಳ್ತಿದ್ದೆ. ಆಹಾ, ಚಂದ ಕೈದಾಳ ಸೊಸೆ. ಹೋಗು ನೀನು ಅವ್ರ ಜೊತೆಗೆ ಹೋಗ್ಬಿಡು, ಅವ್ರ ಜೊತೆಗೆ ಇದ್ದು ಬಿಡು, ನಾನು ಒಬ್ಬನೇ ಇದ್ದು ಬಿಡ್ತೀನಿ ಇಲ್ಲಿ.
ಇಲ್ಲಪ್ಪ ಸ್ವಾಮಿ, ನಾನು ನಿನ್ನ ಬಿಟ್ಟು ಎಲ್ಗೂ ಹೋಗಲ್ಲ.
ಮತ್ ನಡಿ ಒಳಿಕೆ.